ಕೇಂದ್ರದಲ್ಲಿ ಬಿಜೆಪಿ ಹಾಗೂ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಅವರ ಸರ್ಕಾರ ಬರೋಕ್ಕಿಂತ ಮುಂಚೆ ಬಹಳಷ್ಟು ಘೋಷಣೆ ಕೂಡ ಕೊಟ್ಟಿದ್ರು, ಬಹಳ ಜನರಿಗೆ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ರು, ನಮ್ಮ ಅಚ್ಚೇ ದಿನ ಲಾಯಂಗೆ ಅಂತಂತೇಳಿ. ಒಂಬತ್ತುವರೆ ವರ್ಷ ಆಯ್ತು, ಅಚ್ಚೇ ದಿನ ಅಂತೇಳಿ ಏನು ನಾವು ಏನ್ ತಿಳ್ಕೊಂಡಿದ್ವಿ ಅದು ಅಚ್ಚೇ ದಿನ ಏನು ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಕಳೆದ ಒಂಬತ್ತುವರೆ ವರ್ಷಗಳಿಂದ ನಿರಂತರವಾಗಿ ಏನಂತಂದ್ರೆ ಕಾನೂನುಗಳು ಇಂಥ ಕಠೋರವಾಗಿ ತರ್ತಾ ಇದಾರೆ ಅಂತಂದ್ರೆ ಅದು ರೈತರ ವಿರೋಧ ಆಗಿರ್ಬೋದು, ಕಾರ್ಮಿಕರ ವಿರೋಧ ಆಗಿರ್ಬೋದು, ನಮ್ಮ ಆಟೋ ರಿಕ್ಷಾ ಚಾಲಕರ ವಿರೋಧ ಆಗಿರ್ಬೋದು, ಟ್ರಕ್ ವಿರೋಧಿಗಳಾಗಿರ್ಬೋದು ಅಂತ ಅನೇಕ ಕಾರ್ಮಿಕರ ವರ್ಗಕ್ಕೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಒಂದು ಬಿಲ್ ಪಾಸ್ ಆಯ್ತು ಎಲ್ಲಿ ಪಾರ್ಲಿಮೆಂಟ್ ಅಲ್ಲಿ, ರಾಜ್ಯಸಭಾ ಮತ್ತು ಇದರ ಲೋಕಸಭಾದವರು ಏನಂತಂತೇಳಿ ಒಂದ್ ನೂರ one zero six one one zero six two ಅನ್ನುವಂತ ಏನ್ ಕಾನೂನು ಇದೆ ಅಲ್ಲ, ಅದು ಈ ಕಾನೂನು ಏನಿದೆಪ್ಪ ಅಂತಂದ್ರೆ ಇದು ಮರಣ ಶಾಸನ ಇದೆ, ಇದು ಕಾಲಾ ಕಾನೂನು ಅಂತಂತಂದ್ರೆ ಈಗೇನ ತಾವು ಆಗ್ಲಿ, ಟೂ ವೀಲರ್ ಆಗ್ಲಿ, ತ್ರೀ ವೀಲರ್ ಆಗ್ಲಿ, ಫೋರ್ ವೀಲರ್ ಆಗ್ಲಿ, ಸಿಕ್ಸ್ ವೀಲರ್ ಆಗ್ಲಿ, ಹನ್ನೆರಡು ಗಲ್ಲಿ ಆಗ್ಲಿ, ಹದಿನಾರು ಗಲ್ಲಿ ಅಂತ ಗಾಡಿಗಳು ಏನು ರಸ್ತೆ ಮ್ಯಾಗ ನ್ಯಾಷನಲ್ ಹೈವೇ ಮ್ಯಾಗ ಅದೇನು ಅಡ್ಡಾಡ್ತಾವ, ಯಾರಾದ್ರೂ ಬಂದು ಅದ್ರಲ್ಲಿ ಆಕ್ಸಿಡೆಂಟ್ ಮಾಡಿ ತೀರ್ಕೊಂಡ ಅಂತಂದ್ರೆ ನಾವು ಅದಕ್ಕೆ ಏಳು ಲಕ್ಷ ರೂಪಾಯಿ ದಂಡ ಕಟ್ಟಬೇಕು. ಆಮೇಲೆ ನಮ್ಮ ಚಾಲಕರು ಹತ್ತು ವರ್ಷ ಜೈಲು ಅನುಭವಿಸಬೇಕು. ಒಂದ್ ವೇಳೆ ನಾವು ಕಟ್ಟಲಿಲ್ಲ ಅಂತಂದ್ರೆ ನಮಗ ಜೈಲಿಂದ ಬೇಲು ಕೂಡ ಸಿಗೋದಿಲ್ಲ. ಮೊದ್ಲೇನಪ್ಪ ಹಳೆ ಕಾನೂನು ಏನಿತ್ತಂತಂದ್ರೆ ಇಲ್ಲೇ ಪೊಲೀಸ್ ಸ್ಟೇಷನ್ ನಲ್ಲಿ ನೂರು ರೂಪಾಯಿ ಬಾಂಡ್ ಕೊಟ್ಟು ನಾವು ಬಿಡಿಸ್ಕೊಂಡ್ ಬರ್ತಿದ್ವಿ. ಈಗ ಹಂಗಿಲ್ಲ, ಕೋರ್ಟ್ಲಿಂದ ಜಾಮೀನು ಸಿಗ್ಬೇಕು, ಕೋರ್ಟ್ಲಿಂದ ಗಾಡಿ ರಿಲೀಸ್ ಆಗ್ಬೇಕು. ಅವತ್ತು ಒಂದ್ ವೇಳೆ ನಮ್ಮ ಚಾಲಕರಿಗೆ ಹತ್ತು ವರ್ಷ ಸಜಾ ಕೊಟ್ರಂತಂದ್ರೆ ನಾಳೆ ಅವ್ರ ಮಕ್ಕಳ ಗತಿ ಏನು, ಅವ್ರ ಫ್ಯಾಮಿಲಿ ಗತಿ ಏನು, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಗತಿ ಏನು, ಅವ್ರಿಗೆ ಯಾರು ಯಾರು ಕೊಡ್ಬೇಕು? ಯಾಕೆ ಏಳು ಲಕ್ಷ ರೂಪಾಯಿ ನಮ್ ಚಾಲಕರಿಗೆ ಕೊಡೋದಿತ್ತಂದ್ರೆ ಗಾಡಿಗಳು ಯಾಕೆ ಹೊಡಿತಾರೆ? ಎಲ್ಲಾರ ಒಂದ್ ದುರ್ಗದ ಮೇಲೆ ಒಂದ್ ಯಾವ್ದಾರ ಒಂದ್ ಅಂಗಡಿ ಅರ್ಬಿ ಅಂಗಡಿ ಹಾಕೊಂಡು ಕೊಟ್ಟಿರ್ಬೋದಿತ್ತು, ಒಂದ್ ದೊಡ್ಡದಾದಂತ ಕಿರಾಣಿ ಅಂಗಡಿ ಹಾಕೊಂಡು ಕೊಟ್ಟಿರ್ಬೋದಿತ್ತು. ಯಾಕಂದ್ರೆ ಇಂಥ ಕಾನೂನುಗಳು ನೀವು ನೀವು ಕಠೋರವಾದಂತ ಕಾನೂನುಗಳನ್ನು ನೀವು ಹಿಂದೆ ತಕೊಂಡಿಲ್ಲ ಅಂತಂದ್ರೆ ನಾವು ಮುಂದೆ ಬರೋ ದಿನಗಳಲ್ಲಿ ಇವತ್ತು ಏನಿದೆ ಒಂದು ಟ್ರಾನ್ಸ್ಪೋರ್ಟ್ ಸೆಕ್ಷನ್ ಇದೆ, ಎಲ್ಲಾ ಸಂಘಟನೆಯವರು ಸೇರಿ ರಾಜ್ಯ ವ್ಯಾಪ್ತಿ ಬಂದ್ ಮಾಡ್ತೇವೆ ಅಂತ ನಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಈ ಕಾನೂನು ರಾಷ್ಟ್ರಪತಿಗಳು ಅಂಗೀಕಾರ ಮಾಡಿದ್ದಾರೆ, ಸೈನ್ ಹಾಕಿದ್ದಾರೆ. ಯಾಕಂದ್ರೆ ಒಮ್ಮೆ ಸೈನ್ ಹಾಕಿದ್ರೆ ಆ ಕಾನೂನು ಇಂಪ್ಲಿಮೆಂಟ್ ಆಗ್ತೈತಿ, ಲಾಗು ಆಗ್ತೈತಿ. ನಾವು ಇಡೀ ದೇಶ ತುಂಬಾ ಇವತ್ತು ಹೋರಾಟ ಮಾಡ್ತಾ ಇದ್ವಿ, ಆ ಕಾನೂನು ಹಿಂದ್ ತಗೋಬೇಕು. ಆಮೇಲೆ ರಾಷ್ಟ್ರಪತಿಯವರು ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಯವರಿಗೆ ಪುನಃ ಪರಿಶೀಲನೆ ಮಾಡಿ ಈ ಕಾನೂನುಗಳು ಹಿಂದ್ ತಕ್ಕೋಬೇಕಂತೇಳಿ ಅವರು ಕೂಡ ಒತ್ತಾಯ ಮಾಡಬೇಕು. ಇದು ಪಾರ್ಲಿಮೆಂಟ್ ನಲ್ಲಿ ಆಮೇಲೆ ಕ್ಯಾಬಿನೆಟ್ ನಲ್ಲಿ ಹಿಂದ್ ತಗೊಂಡು ಅದಕ್ಕೆ ಘೋ- ಘೋಷಣೆ ಮಾಡ್ಬೇಕನ್ನುವಂತ ನಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಬಾಬಾ ಮುಧೋಳ್, ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕ ಸಂಘದ ಅಧ್ಯಕ್ಷ.